अनास्तु करत, निक से तैनी, जिस रहिा पावा पीषियर सा इनार थियर जिस्टै Monta 거는 कोरत right <laughs> by Lapar इसे तोर्क कर पहले हैं दी सिर्खियरिक्रल्स्चटै Hoe हेरा भ्र्क करेंmor ಅವರೇ ಹಲೋ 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 हराना इंगित कर दिया ना हराना इंगित कर दिया पंजा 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 ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿ ಒಂದು ಲಕ್ಷಕ್ಕೂ ಹೆಚ್ಚು ಅಂತರದಿಂದ ಗೆಲ್ತಾರೆ ಒಬ್ಬ ಸಾಮಾನ್ಯ ಕಾರ್ಯಕರ್ತೇ ಇವತ್ತು ನಾವು ಬುರುಸಿ ಕಾಂಗ್ರೆಸ್ ಕುಟುಂಬದ ಒಬ್ಬ ಸದಸ್ಯರು ಮಂಡ್ಯ ಜನ ಬಹಳ ಬುದ್ಧಿವಂತಿದ್ದಾರೆ ಪ್ರಕರಣ ಇತಿಹಾಸ ಹೊಸಗೆ ಸೃಷ್ಟಿ ಆಗ್ತಾ ಇದೆ